ಚಪ್ಪಲಿಯಿಂದ ಹೊಡೆದ್ರೆ ಗಾಯ ಆಗೋ ಸಂದರ್ಭ ಇದೆ, ರೆಡ್ಡಿ ಸರ ಆಗ್ತದೆ. ಆ ವೆಪನ್ನಿಂದ ಹೊಡೆದಾಗ ತ್ರೀ ಟ್ವೆಂಟಿ ಫೋರ್ ಅಪ್ಲೈ ಆಗೇ ಆಗ್ತದೆ. ಜಾಡಿಸಿ ಒದ್ದ ತ್ರೀ ಟ್ವೆಂಟಿ ಫೋರ್ ಆಗ್ತದೆ. ಹಾಗಾದ್ರೆ ಈ ಸೆಕ್ಷನ್ಗಳನ್ನು ಯಾಕೆ ಹಾಕಿಲ್ಲ? ಹಾಗಾದ್ರೆ ಡೈರೆಕ್ಟ್ ಒಮ್ಮರಿ ಕೊಲೆನೇ ಮಾಡಿಬಿಟ್ರ? ಎಳ್ಕೊಂಬಂದರ ತಡ ಕೊಡದಾರೆ ಯಾರು ಹೊಡಿದೆ ಮಾಡಿದೆ ಏನೋ ಎಲ್ಲವಾದ ಜೀವ ತೆಗೆದೇ ಬಿಟ್ರ? ಸೊ ಇಲ್ಲಿ ಅನುಮಾನಕ್ಕೆ ಆಸ್ಪದ ಇವೆ. ಕ್ರೂಯಲ್ಟಿ ಕೊಟ್ಟರು ಅಂತ ಹೇಳ್ತಾರೆ. ಈ ಕರೆಂಟ್ ಶಾಕ್ ಕೊಟ್ಟರು ಅಂದರೆ, ಹಂಗೆ ಕರೆಂಟ್ ಶಾಕ್ ಕೊಟ್ಟರೆ ಗ್ರೀವಿಯಸ್ ಹರ್ಟ್ ಆಯ್ತು. Using deadly weapon three twenty five ಕೊಡಬೇಕಾಗಿತ್ತು. ಕರೆಂಟ್ ಶಾಕ್ ಕೊಟ್ಟರೆ ಮಟೀರಿಯಲ್ ಆಬ್ಜೆಕ್ಟ್ನಿಂದ ಡೆಡ್ಲಿ ವೆಪನ್ ಅದು, ಗ್ರೀವಿಯಸ್ ಹರ್ಟ್ ಆಗ್ತದೆ, ಗಾಯ ಆಗ್ತದೆ, ಗಂಭೀರವಾದ ಗಾಯ ಆಗ್ತದೆ. Why they are not initiated why they are not initiated three twenty six, three twenty five, three twenty four? ಇದು ಅನುಮಾನಕ್ಕೆ ಅನುಮಾನದೆಡೆಗೆ ಆಸ್ಪದವನ್ನು ಕೊಡ್ತಿದೆ ಒಂದು. Then so ಪೊಲೀಸರು ಹಾಕಿರ್ತಕ್ಕಂಥ ಚಾರ್ಜ್ ಶೀಟ್ನೊಳಗೆ ಮತ್ತು ಮೂರು ಸಾವಿರದ ಆರುನೂರು pages pages quantity of documents, quantity of pages, ಹಂಗಾರೆ quality of quality of evidence ಹೇಳ್ತೀನಿ. ಹದಿನೇಳು ಮಂದಿನೂ ಕನ್ಫೆಷನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ. ಹದಿನೇಳು ಮಂದಿನೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ ಹದಿನೇಳು ಮಂದಿ ಈ ಸ್ಟೇಟ್ಮೆಂಟ್ ಕೊಟ್ಟಾಗ ಆ ಕನ್ಫೆಷನ್ ಸ್ಟೇಟ್ಮೆಂಟ್ಸು ಕೋರ್ಟ್ನಲ್ಲಿ ಅವು ಕನ್ಸಿಡರಬಲ್ ಎವಿಡೆನ್ಸ ಅಲ್ಲ. ನಾನು ಆಗೂ ಹೇಳ್ತೇನೆ, ಈಗೂ ಹೇಳ್ತೇನೆ, ಮುಂದೂ ಹೇಳ್ತೇನೆ. ಯಾಕೆಂದರೆ ಎವಿಡೆನ್ಸ್ ಆ್ಯಕ್ಟು ಅದನ್ನು ಅವು ಅವುಗಳನ್ನು ಕೋರ್ಟ್ನಲ್ಲಿ ಎವಿಡೆನ್ಸ್ ಅಂತ ಕನ್ಸಿಡರ್ ಮಾಡೋದಿಲ್ಲ. That documents are not considerable evide witness ಅಂತ, ಎವಿಡೆನ್ಸ್ ಅಂತ ಅವನು ತೊಗೊಳ್ಳೋದಿಲ್ಲ. Accused during the custody of the police, ಈ ಹದಿನೇಳು ಮಂದಿಯ ಹೇಳಿಕೆಗಳು ಪೊಲೀಸರ ಕಸ್ಟಡಿಯಲ್ಲಿದ್ದಾಗ ಕೊಟ್ಟಂಥ ಹೇಳಿಕೆಗಳು. ಇವರೇನು ತಾವಾಗಿ ಒಪ್ಕೊಂಡಿದ್ದಾರೆ, ತಾವು ಹೇಳಿದರೆ ನೈಜವಾದಂಥ ಹೇಳಿಕೆಗಳು ಅನ್ನುವುದನ್ನು ನಂಬಲರ್ಹವಾದಂಥ ಹೇಳಿಕೆಗಳು. ಅವುಗಳನ್ನು ಕೋರ್ಟಿನ ಮುಂದೆ ಟೂ ಟು ಅಂಥೇಳಿ ರಿಜೆಕ್ಟ್ ಮಾಡ್ತಾರೆ. ಆರೋಪಿಗಳೇ ಹೇಳ್ತಾರೆ, ಇಲ್ಲ ನಾವು ಅವ್ರ ಕಸ್ಟಡಿಯಲ್ಲಿದ್ವಿ, ಅವ್ರಿಗೆ ಹೆದರಿ ನಾವು ಹೇಳಿದ್ವಿ, ಆದರೆ ನಾವು ಆ ರೀತಿ ಹೇಳಿಲ್ಲ, ಅವ್ರು ನಮ್ಮನ್ನು ಸಹಿ ತೊಗೊಂಡಾರೆ, ಬ್ಲ್ಯಾಂಕ್ ಹಾಳಿ ಸಹಿ ತೊಗೊಂಡು ಈ ರೀತಿ ರೈಟಿಂಗ್ ಮಾಡ್ಕೊಂಡಿದ್ದಾರೆ ಅಂತಂದೇಳಿ ನಾವು ಕೋರ್ಟ್ನೇ ಸಜೆಸ್ಟು ಮಾಡಿದ್ದೇವೆ, ಮಾಡ್ತೇವೆ. ಆರೋಪಿಗಳು ಅದನ್ನೇ ಹೇಳ್ತಾರೆ, ಅವ್ರ ಅವ್ರ ಕೌನ್ಸಿಲ್ಲು ಅದನ್ನೇ ಹೇಳ್ತಾರೆ. ಸೊ ಈಗ ಆ ಸ್ಟೇಟ್ಮೆಂಟ್ಸನ್ನು ಒಪ್ಕೊಂಬಿಟ್ರೆ ಕೇಸ್ ನಡೆಯುವಂಥ, ಕಾಂಟೆಸ್ಟ್ ಮಾಡುವಂಥ ಉದ್ದೇಶ ಇಲ್ಲವೇ ಅಲ್ವಲ್ಲ. ಈಗ ಚಾರ್ಜ್ ಶೀಟ್ ಹಾಕಿದ್ದಾರೆ, ಈಗ ಜಿಲ್ಲಾ ನ್ಯಾಯಾಲಯಕ್ಕೆ ಹೋದ ಕೂಡಲೇ ಇವರೆಲ್ಲ ಒಪ್ಪಿಗೆ ಮಾಡ್ಬೋದಲ್ಲ. ಪೊಲೀಸರ ಮುಂದೆ ಒಪ್ಕೊಂಡಿದ್ದಾರೆ ಅಂದರೆ ದರ್ಶನ್ ಈ ಮಾನ್ಯ ಜಿಲ್ಲಾ ನ್ಯಾಯಾಲಯದ ಮುಂದೆ ಒಪ್ಪಿಗೆಬೇಕಲ್ಲ, ಪ್ಲೀಡ್ ಗಿಲ್ಟಿ ಮಾಡ್ಕೋಬೇಕಲ್ಲ. ಚಾರ್ಜ್ ಫ್ರೇಮ್ ಮಾಡ್ತಾರೆ, ಕೇಳ್ತಾರೆ, ಒಪ್ಕೊಂತೀರೋ ಅಥವಾ ಕೇಸ್ ನಡೆಸ್ತೀರೋ ಅಂತ. ಹೌದು, ಪೊಲೀಸರೆಲ್ಲ ಹಾಕಿರೋದು ಘನವಾದಂಥ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಘನವಾದಂಥ ಒಂದು ಇದನ್ನು ಮಾಡಿದ್ದಾರೆ, ಅವ್ರು ಹಾಕಿರೋದೆಲ್ಲ ಸತ್ಯ, ಆದ್ದರಿಂದ ಅದನ್ನು ಒಪ್ಕೊಂತವೆ ಅಂತಂದೇಳಿ ಇವರು ಹೇಳ್ಕೊಂಡ್ಬಿಟ್ರೆ ಶಿಕ್ಷೆ ಆಗ್ತದೆ. ಆದರೆ ಪ್ರತಿಯೊಂದು ಡಾಕ್ಯುಮೆಂಟು, ಪ್ರತಿಯೊಂದು F S L reports they are all are subject to proof. Prosecution shall prove the particular documents and evidence beyond all reasonable doubts. Prosecution shall not depend on the say of the accused or weakness of the defence. Criminal Law Journal nineteen ninety ತ್ರೀದೊಳಗೆ ನಮ್ಮ ಓನ್ ಹೈಕೋರ್ಟ ಹೇಳಿದೆ, ಪ್ರಾಸಿಕ್ಯೂಷನ್ನು ಪ್ರತಿಯೊಂದು ಅಂದರೆ ಅಭಿಯೋಜನೆ ಪೊಲೀಸು, ಪೊಲೀಸರು ಮತ್ತು ಸರ್ಕಾರ ಮತ್ತು ಸರ್ಕಾರಿ ವಕೀಲರು ಇಂಚಿಂಚು ಸಹ ಪ್ರತಿಯೊಂದನ್ನು ಪ್ರೂವ್ ಮಾಡಬೇಕು ಮಾನ್ಯ ನ್ಯಾಯಾಲಯದ ಮುಂದೆ, ಅನುಮಾನಕ್ಕೆ ಆಸ್ಪದ ಇಲ್ದಂಗೆ. ಈ ಕೇಸುಗಳಲ್ಲಿ ಪ್ರತಿಯೊಂದು ಸಬ್ಜೆಕ್ಟು ಪ್ರತಿಯೊಂದು ಆ್ಯಂಗಲ್ನಿಂದ ನೋಡಿದಾಗ ಬರೀ ಅನುಮಾನಗಳು ಅನುಮಾನಗಳದಾವೆ. ಇಂತಹ ಅನುಮಾನಗಳಿದ್ದಾಗ ಅನುಪ that doubt is goes to the accused side. F I R ಹಾಕಿರೋದು ಅನುಮಾನ, ಸ್ಟೇಟ್ಮೆಂಟ್ಸ್ ತೊಗೊಂಡಿರೋದು ಅನುಮಾನ, ಪಂಚನಾಮಗಳು ಅನುಮಾನ, ಬ್ಲಡ್ ಹತ್ತಿತ್ತು ಅನ್ನೋದು ಅನುಮಾನ, ಇವರು ಪ್ರತಿಯೊಂದು ಹೇಳಿಕೆಗಳನ್ನ ತಗೊಂಡಿರೋದು ಅನುಮಾನ, ಪಂಚನಾಮೆ ನೈಜವಾಗಿ ಮಾಡಿದ್ದಾರೆ ಇಲ್ಲವೋ ಅನುಮಾನ. ಅದು ಪಂಚರು ಬಂದು ಕೋರ್ಟಿಗೆ ಬಂದು ಸಾಕ್ಷ್ಯಾಧಾರಗಳನ್ನು ಹೇಳಿದಾಗ ಅದು ಗೊತ್ತಾಗ್ತದೆ, ಅವ್ರು ಯಾವ ಪಂಚರು, ಏನು, ಯಾರು ಸಾಕ್ಷಿದಾರರು, ಏನು ಹೇಳಿದ್ದಾರೆ, ಏನು ಬಿಟ್ಟಿದ್ದಾರೆ. ಕೆಲವೊಂದು ಹಿಯರ್ಸೆ ವಿಟ್ನೆಸ್ ಇರ್ತವೆ, ಹಿಯರ್ಸೆ ವಿಟ್ನೆಸ್ಗಳು ಏನೂ ಇಲ್ಲ. ಲಾಸ್ಟ್ ಸೀನ್ ಥಿಯರಿ ಅಷ್ಟು ಮಾತ್ರ ಇದಾಗ್ತದೆ ಇದರಲ್ಲಿ. ಲಾಸ್ಟ್ ಯಾರು ನೋಡಿದ್ರು ಅವನ್ನ, ರೇಣುಕಾಸ್ವಾಮಿನ? ಇಲ್ಲಿ ಡೈರೆಕ್ಟಾಗಿ ಹೊಡೆದು ದರ್ಶನ್ ಕೊಲೆ ಮಾಡಿದ್ದಾನೆ ಅನ್ನುವ ನೇರವಾಗಿ ಹೇಳುವಂಥ ಐ ವಿಟ್ನೆಸ್ ಇಲ್ಲಿಲ್ಲ. ಎಕ್ಸೆಪ್ಟ್ the some footage, ಅವು ಫೂಟೇಜ್ಗಳು ಸಹ ಅವನು ಕೊಲ್ಲುವುದನ್ನು ಯಾವ ಸಾಕ್ಷ್ಯಾಧಾರಗಳು ದರ್ಶನ್ ಕೊಲ್ಲುವಂಥ ಸಾಕ್ಷ್ಯಾಧಾರಗಳನ್ನು ಯಾವ ಸಾಕ್ಷ್ಯಾಧಾರಗಳು ಈಗಿನ ಈ ಮೀಡಿಯಾದವರು ಹೇಳ್ತಕ್ಕಂಥ ಪರಿಶೀಲನೆಯಲ್ಲಿ ಯಾವ ಆ್ಯಂಗಲ್ನಲ್ಲೂ ನಾನು ಲಾಯರಾಗಿ ಅದು ಕಾಣ್ತಾ ಇಲ್ಲ. ಕಾರಣ, ಈ ಪೊಲೀಸರು ದರ್ಶನ್ಗೆ ಬೇಗ ಬೇಲ್ ಸಿಗಬಾರ್ದು ಅಂತ ಹೇಳಿ ದರ್ಶನನ ಪಾರ್ಟು ಹೊಡೆದದ್ದ ಅಂತ ಎವಿಡೆನ್ಸ್ನಲ್ಲಿ ಬಂದಿದ್ದಾವೆ, ಸ್ಟೇಟ್ಮೆಂಟ್ಸ್ನಲ್ಲಿ ಬಂದಿದ್ದಾವೆ. ಹಾಗಾದರೆ three twenty four, three twenty five, three twenty six ಯಾಕೆ ಹೇಳಿಲ್ಲ? ಈ ಮೀಡಿಯಾದವರೆಲ್ಲ ಹರ್ಕೊಂಡ್ರು, ಕರೆಂಟ್ ಶಾಕ್ ಕೊಟ್ಟಿದ್ದಾರೆ, ಕರೆಂಟ್ ಶಾಕ್ನಿಂದ ಹೆವಿ ಇಂಜುರಿ ಆಗಿದ್ದಾವೆ. ಆಮೇಲೆ ಅವನು ಇವನು ಹೇಳ್ದ ಬೀಜಗಳು ಒಡ್ಕೊಂಡಿದ್ದಾವೆ ಅಂತ ಹೇಳ್ದ ಅವನು, ಯಾ ಓತ್ಗಡ್ಡ ಬಿಟ್ಕೊಂಡು ಶೆಟ್ಟಿ. ಆಮೇಲೆ ಈ ಬೋಳದಲ್ಲಿ ಅಜಿತ್ ಹನುಮಕ್ಕನವ್ರದ್ದು ಇವಂದು ಒಂದು ವಿಚಾರ, ಆಮೇಲೆ ರಂಗಣ್ಣನ ಟಿ ವಿಯರ್ ಅವ್ರದ್ದೊಂದು ವಿಚಾರ. ಇವರೆಲ್ಲರೂ ಹೇಳೋದು ನೋಡಿಬಿಟ್ರೆ ಜಜ್ಮೆಂಟ್ಸು, ಮಾನ್ಯ ನ್ಯಾಯಾಲಯದ ಜಜ್ಮೆಂಟ್ಸ್ ಅವಶ್ಯಕತೆ ಇಲ್ಲ ಅಂತ, ನಮಗೆ ವಕೀಲರ ಅವಶ್ಯಕತೆಯೂ ಇಲ್ಲ ಅಂತ ಅನ್ನಿಸ್ತದೆ. ಕಾನೂನು ಪಂಡಿತರ ಮತ್ತು ನ್ಯಾಯಾಂಗದ ಅಧಿಪತಿಗಳ ನ್ಯಾಯಾಂಗದ ಅಧಿಪತಿಗಳು ಇವರ ಮೀಡಿಯಾದಾಗ ಏನು ಹೇಳಿದಾರೆ ಅದನ್ನು ನೋಡೇ ಜಜ್ಮೆಂಟ್ ಬರಿಬೇಕು ಅಂತಂದು, ಮತ್ತು ವಕೀಲರು ಕೂಡ ಇವು ಮೀಡಿಯಾದವ್ರು ಹೇಳಿದ್ದನ್ನು ವಾದ ಮಾಡಬೇಕನೋ ಅಂತ ಹೇಳಿ ಅನ್ನಿಸ್ತದೆ. ಇವರಿಗೆ ಮರ್ಸಿ ಬರ್ತದೆ. ಏನು ವಿಕ್ಟಿಮ್ ಪರವಾಗಿ ಮರ್ಸಿ ಬರಲಿ ಜನಕ್ಕೆ. ಈ ಕನ್ನಡ ನಾಡಿನ ಜನ ಈ ವಿಕ್ಟಿಮ್ ಪರ ಮೈಸಿ ಮರ್ಸಿ ವಹಿಸ್ಕೊಂಡು ನಮಗೆ ಟಿ ಆರ್ ಪಿ ಬರಲಿ. ಆಮೇಲೆ ದರ್ಶನನ್ನು ಈ ಒಂದು ಇದರಲ್ಲಿ ಮಟ್ಟ ಹಾಕಿಬಿಟ್ರೆ ತಮ್ಮ ಸೇಡು ತೀರಿತದೆ. ಹಿಂದೇನೋ ಮಾತಾಡಿದ್ದ ಮೀಡಿಯಾಕ್ಕೆ, ಮೀಡಿಯಾದವರು ಹೈಲೈಟ್ ಮಾಡಿದರು ಅವನ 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 ಹೆಂಡತಿ ವೈಯಕ್ತಿಕ ವಿಚಾರವನ್ನು, ಖಾಸಗಿ ವಿಚಾರವನ್ನು ದೈ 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 ಅಂತ ಕುಣಿದು ಅದು ಮಾಡಿದ್ದಾರೆ. ಈ ಚಾರ್ಜ್ ಶೀಟ್ನಲ್ಲಿ ಅದನ್ನು ಕ್ರೈಮನ್ನು ಹಾಕಿದ್ದಾರೆ. ಇಂಥ ಕೇಸ್ನಲ್ಲಿ ಇಂತಿಂಥ ಸೆಕ್ಷನ್ ಕೆಳಗೆ ಫೋರ್ ನೈಂಟಿ ಏಯ್ಟ್ ಎ ಮತ್ತು ಆರ್ಮ್ಸ್ ಆ್ಯಕ್ಟ್ ಕೆಳಗೆ ಹಿಂಗೆ ಕೇಸ್ ಇದ್ವು ಕೇಸಿದ್ದು ಅದು ರಾಜಿ ಆಯಿತು, ಬಿಡುಗಡೆ ಆದರು ಅಂತ ಹೇಳಿದ್ದಾರೆ. ಹಾಗೆ ಬಿಟ್ಟ ಮೇಲೆ social whether he was an social element ಅಂತ ಎಲ್ಲಿದೆ? He was one of an element of social against to the society. ಸೊಸೈಟಿಗೆ, ಸಮಾಜಕ್ಕೆ ವಿರೋಧವಾದಂಥ ಕೃತ್ಯಗಳನ್ನು ಮಾಡಿದ್ದು ದರ್ಶನಂದು ಎಲ್ಲಿದೆ? ಸಮಾಜಕ್ಕೆ ಉಪಕಾರ ಆಗುವಂಥ ದಾನ ಧರ್ಮ ಮತ್ತೊಂದು ಮುಗದೊಂದು ಶಾಲಾ ಇಂಜಿನಿಯರಿಂಗು ಓದುವ ಹುಡುಗರಿಗೆ ಸಹಾಯ. ನಾನಂತೂ ಓದಿಲ್ಲಪ್ಪ, ಬರೀ ಎಸ್ ಎಲ್ ಸಿ ಓದಿದ್ದೀನಿ, ನಿಮಗೊಂದು ನಿಮಗೆ ನಾನು ಸಹಾಯ ಮಾಡ್ತೀನಿ ಅಂತೇಳಿ ಮಾಡಿದ್ದಾನೆ. ಸೊ ಈ ಎಲ್ಲ ಕಾರಣಗಳ ಮೇರೆಗೆ ಮೇಲ್ನೋಟದಲ್ಲಿ ಡೌಟ್ಫುಲ್ ಆಗಿರ್ತಕ್ಕಂಥ ಈ ಚಾರ್ಜ್ ಶೀಟಿನ ಮೇಲೆ ಮೇಲ್ನೋಟಕ್ಕೆ ಇಂತಿಂಥ ಸೆಕ್ಷನ್ಗಳನ್ನು ಉಲ್ಟಾ ಪಲ್ಟಾ ಹಾಕಿರೋದು ನೋಡಿಬಿಟ್ರೆ ಮಾನ್ಯ ನ್ಯಾಯಾಂಗ ಇವುಗಳನ್ನು ನಂಬುವ ಪರಿಸ್ಥಿತಿ ಬಹಳ ಡೌಟ್ ಇದೆ. ಈ ಮೀಡಿಯಾಗಳು ಕೊರೆದದಕ್ಕೂ, ಅಲ್ಲಿ ಚಾರ್ಜ್ ಶೀಟನ್ನು ಕಾ ಲಾ ಲಾಫುಲ್ಲಾಗಿ ಹಾಕಿರೋದಕ್ಕೂ, ಅಲ್ಲಿ ಎವಿಡೆನ್ಸನ್ನು ರೆಕಾರ್ಡ್ ಮಾಡ್ಕೊಂಡಿರೋದಕ್ಕೂ, ಇವೆಲ್ಲವೂ ಕೂಡ ನ್ಯಾಯಾಂಗದಲ್ಲಿ ವಿಚಾರಣೆಯ ಸಮಯದಲ್ಲಿ ಇವು ಗಂಭೀರವಾದ ಸಾಕ್ಷ್ಯಾಧಾರಗಳು ಅಂತ ಪರಿಗಣನೆ ಆಗೋದಿಲ್ಲ ಅಂತ ನನ್ನ ಮೂವತ್ತೊಂಬತ್ತು ವರ್ಷದ ಅನುಭವದ ಅಭಿಪ್ರಾಯ. ಇವ್ರು ಯಾರ್ಯಾರು ಹೇಳ್ತಾರೆ, retired police officers retired police officers ಅವರು ಇವರು ಬಂದು ಅವರು ಅವ್ರು ಯಾವಾಗಲೂ ಪ್ರಾಸಿಕ್ಯೂಷನ್ ಪರ ಕೆಲಸ ಮಾಡಿರ್ತಾರೆ, ಅವ್ರು ಶಿಕ್ಷೆ ಆಕತಿ ಅಂತಂದು ಹೇಳಿರ್ತಾರೆ. ನೂರಕ್ಕೆ ಒಂದು ಎರಡು ಪರ್ಸೆಂಟು ಶಿಕ್ಷೆ ಆಗಿರೋದಿಲ್ಲ. ಇವ್ರು ಚಾರ್ಜ್ ಶೀಟ್ ಹಾಕ್ತಾರೆ, ಎಲ್ಲ ಬಂದು ಅವ್ರ ಕೋರ್ಟ್ನಲ್ಲಿ ರಾಜಿಯಾಗಿ ಅಷ್ಟು ಹಾಸ್ಟೆಲ್ ಹಾಕ್ಕೊಂಡು ಹಾಸ್ಟೆಲಾಗಿ ಅಕ್ವಿಟ್ ಹಾಕ್ಕೊಂಡು ಹೋಗಿರ್ತಾರೆ. ನಿಜವಾದ ತಪ್ಪು ಮಾಡಿದವನು ರಾಜಿ ಮಾಡಿಕೊಂಡು ಅವರೆಲ್ಲ ಕಂಪ್ಲೇನೆಂಟ್ ಅವ್ರನ್ನೆಲ್ಲ ಸೆಟ್ಲ್ ಮಾಡ್ಕೊಂಡು ಸೆಟ್ಲ್ ಮಾಡ್ಕೊಂಡು ರಾಜಿ ಹಾಕ್ಕೊಂಡು ಹೋಗ್ತಾರೆ. ಇವಾಗೇನು ಪಬ್ಲಿಕ್ನಾಗ ಕೋರ್ಟಿನ ಮುಂದೆನೇ ಹೇಳ್ತಾರೆ, ರಾಜಿ ಆಗಿದ್ದೀರಾ, ರಾಜಿ ಆಗಿದ್ದೇವೆ ಸರ್ ಅಂತ ಹೇಳ್ತಾರೆ ವಿಟ್ನೆಸ್. ಆನರಬಲ್ ಕೋರ್ಟ್ ಮುಂದೆ, ಸೆಷನ್ಸ್ ಕೋರ್ಟ್ ಮುಂದೆ ಸರ್ ನಾವು ರಾಜಿ ಆಗಿದ್ದೇವೆ ಅಂತ ಹೇಳ್ತಾರೆ. ಸೊ ಇಂಥ ಒಂದು ಸಂದರ್ಭ ಇದ್ದರೆ ಇಂಥದ್ರಲ್ಲಿ ಮೀಡಿಯಾಗಳು ಹರ್ಕೊಂಡ್ರಾಗೆ ಅರ್ಥ ಇಲ್ಲ. ಆದರೆ ಮುಂದೆ ಅದು ಏನಾಗ್ತದೆ, ಏನು ಬಿಡ್ತದೆ, ರಾಜಿ ಆಗ್ತಾರೆ, ಬಿಡ್ತಾರೆ, ಮಾಡ್ತಾರೆ, ಬಿಡ್ತಾರೆ, ಅದರಲ್ಲಿ ಅರ್ಥ ಇಲ್ಲ. ಕಾಂಟೆಸ್ಟ್ ಕೇಸ್ is contest ಕೇಸೇ. So ಆ ಕಾರಣದಿಂದ ಈ ಕೇಸು ಕಾಂಟೆಸ್ಟ್ ಆದಾಗ ಸದ್ಯದ ಪರಿಸ್ಥಿತಿಯಲ್ಲಿ ದರ್ಶನ್ ಅವರಿಗೆ ಬೇಲಿನ ಮೇಲೆ, ಜಾಮೀನಿನ ಮೇಲೆ ಬಿಡುಗಡೆಯಾಗಲಿಕ್ಕೆ ಸ್ವಲ್ಪ ಮಟ್ಟಿಗೆ ಕಷ್ಟದಾಯಕ ಇದೆ, ಸ್ವಲ್ಪ ಮಟ್ಟಿಗೆ ಕಷ್ಟದಾಯಕ ಆಗ್ತದೆ. ಆದ್ರೂ ಕೂಡ ಒಂದು ಒಂದೂವರೆ ತಿಂಗಳಿನಲ್ಲಿ ಈಗ ಬೇಲ್ ಪೆಟಿಷನ್ ಅವ್ರ ಲಾಯರು ಈಗ ಒಂದು ಇನ್ನು ಎರಡು ಮೂರು ದಿವಸದಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಎರಡು ಮೂರು ದಿವಸದಲ್ಲಿ ಅವರು ಬೇಲ್ ಪೆಟಿಷನ್ ಹಾಕಿದರೆ, ಹದಿನೈದು ಹದಿನಾರರೊಳಗೆ ಹಾಕಿದರೆ ಈ ತಿಂಗಳು ಎಂಡ್ ಒಳಗೆ ಒಂದು ರಿಸಲ್ಟ್ ಬರ್ತದೆ ಸೆಷನ್ಸ್ ಕೋರ್ಟ್ನಲ್ಲಿ. ಆಮೇಲೆ ಅಕ್ಟೋಬರ್ ಫಸ್ಟ್ ವೀಕ್ನಲ್ಲಿ ಆನರಬಲ್ ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟ್ನಲ್ಲಿ ಒಂದು ಫಿಫ್ಟೀನ್ ಡೇಸ್ ಆಬ್ಜೆಕ್ಷನ್ ಹಾಕೋಕ್ಕೆ ಸ್ಟೇಟ್ ಪಿ ಪಿ ಅವರ ಸ್ಟೇಟ್ ಇವರು ಹಾಕಬೇಕಲ್ಲ, government pleader government pleader government pleader ಅವರು ಅದಕ್ಕೆ ಅಬ್ಜೆಕ್ಷನ್ ಹಾಕ್ತಾರೆ, ಹಾಕಿ ವಾದ ಮಾಡ್ತಾರೆ. ಅಲ್ಲಿ ಸತ್ಯಾಸತ್ಯತೆಯನ್ನು ನೋಡಲಿಕ್ಕೆ vast powers vested with the honourable high courts of Karnataka. ಹೈಕೋರ್ಟ್ನಲ್ಲಿ ಸ್ವಲ್ಪ ವಾಸ್ಟ್ ಪವರ್ಸ್ ಇರ್ತವೆ, ಜಾಮೀನು ಮಾಡಬೇಕು ಬಿಡಬೇಕು ಅನ್ನೋದ್ರ ಬಗ್ಗೆ ಇರ್ತವೆ. ಈ ಎಲ್ಲ ಕಾರಣಗಳನ್ನು ವಿಶ್ಲೇಷಿಸಿದಾಗ ಈ ಮೀಡಿಯಾದವರು ಸುಳ್ಳು ಹೇಳ್ತಾರೆ, ಜನರಲ್ಲಿ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ದರ್ಶನನ ಮೇಲೆ ಒಂದು ವಿರೋಧಾತ್ಮಕವಾಗಿ ಏನೋ ಒಂದು ಟೆರರಿಸ್ಟನೋ, ಹಾಂ ಏನು ಗಾಂಧೀಜಿನ ಗುಂಡು ಹಾಕಿದಂಗೆ ಕೊಂದುಬಿಟ್ರನೋ ಅಂತಂದು ಹೇಳಿ, ಹಾಗೆ ಇವರು ಈ ನಮ್ಮ ದರ್ಶನನ್ನು ಒಂದು ಸೋಷಿಯಲ್ ಬ್ಯಾಡ್ ಎಲಿಮೆಂಟ್ ಅಂತ ಮಾಡಲಿಕ್ಕೆ ಈ ಮೀಡಿಯಾಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಮೀಡಿಯಾದಾರ ಒಂದು ಆಸೆ ಆಕಾಂಕ್ಷೆಗಳು ಫಲಿಸೋದಿಲ್ಲ. ನಮ್ಮ ಕನ್ನಡ ನಾಡಿನ ಜನ, ಈ ಭಾರತ ದೇಶದ ಜನ ಬುದ್ಧಿವಂತರಿದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ.